ಎಷ್ಟೊತ್ತಿಂದ ಇರೋದು ಆರು ವರ್ಷ ಹೆಚ್ಚು ಕಮ್ಮಿ ಏಳು ವರ್ಷ ಆಗೋಯ್ತು ಇಲ್ಲೇ ಇರ್ತೀರಾ ನಾವು ಹಗ್ಲು ರಾತ್ರಿ ಎಲ್ಲ ಇಲ್ಲೇ ಹೋದ್ಸಲ ಬಂದಾಗ ನಾನು ನೋಡಲೇ ಇಲ್ಲ ಏ ಇಲ್ಲೇ ಇದ್ದೀವಿ ಆರು ವರ್ಷ ಏಳು ವರ್ಷ ಆಗೋಯ್ತು ಕಡ್ಮೆ ಕೊರೋನ ಬಂತಲ್ಲ ಹಾಂ ಅವಾಗ ಬ ಬೆಂಗ್ಳೂರು ಇಲ್ಲಿ ಕೇ ಬ ಇದೆ ಊರಲ್ಲ ನೀವು ನಾವು ರಾಮನಗರ ಹಾಂ ಹಾಂ ಅಲ್ಲಿಂದ ಇಲ್ಲಿ ಬರ್ತೀರೋದಾ ಹ್ಞೂ ರಾಮನಗರ ಅಂದರೆ ರಾಮನಗರ ಬಿಟ್ಟು ಎಷ್ಟೋ ವರ್ಷ ಆಗೋಯ್ತು ಹಾಂ ನೋಡಿ ನೋಡಿ ನೋಡಿದ ಒಳ್ಳಿ ಮತ್ ಮರಗ ಊರು ಅಲ್ಲಿ ಮಾವನ್ ತೋಟ ಕಾಯಕ್ ಬಂದು ಅಲ್ಲೇ ಇಲ್ಲೇ ಸೆಟ್ಲಾಗ್ ದೇಶಕ್ಕೆ ಹೋಗ್ಲಿಲ್ಲ ಮಕ್ಳು ಅವ್ರೆ ಮಕ್ಕಳು ಇಬ್ರು ಗಂಡು ಮಕ್ಕಳು ಒಬ್ರು ಹೆಣ್ಣು ಮಕ್ಕಳು ಒಬ್ಬ ಅತ್ತೆ ಮರಿತಾವೆ ಒಬ್ಬ ಅಲ್ಲಿ ರಾಮ ರಾಮನ ಅವನಿ ಮಗಳು ಅತ್ತೆ ಅವ್ರೆ ಅವರು ಏನ್ ನೋಡ್ತಾರೆ ಅದೇ ವಜೆ ನೋಡ್ತಾರೆ ಯಾಕೆ ಏನೋ ಆಸ್ತಿ ಪಾಸ್ತಿ ಇಲ್ವಾ ಏನಿಲ್ಲ ಇಲ್ಲ ಅದಕ್ಕೆ ನೋಡ್ಕತೆ ಇಲ್ಲ ಅನ್ನಿ ಇಲ್ಲಾಂದ್ರೆ ನೋಡ್ಕೊಂಡಿರ್ತಿದ್ರು